ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯಿತಿಯ ಕರ್ಮಕಾಂಡ ಹೊರಬಿದ್ದಿದೆ. ಸದ್ಯ ಈ ಗ್ರಾಮ ಪಂಚಾಯಿತಿಯ ಲಂಚಾವತಾರ ಹಾಗೂ ಅಕ್ರಮಗಳ ಬಗ್ಗೆ ಹಿಂದೆಯೂ ಸ್ಥಳೀಯರು ಆರೋಪಗಳನ್ನು ಮಾಡಿದ್ರು. ಇದೀಗ ಇದೇ ಪಂಚಾಯತ್ನ ಮತ್ತೊಂದು ಅಕ್ರಮ ಬೆಳಕಿಗೆ ಬಂದಿದೆ. ಅಂದಹಾಗೆ ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಖಾತೆಗೂ ಸಾವಿರಾರು ರೂಪಾಯಿ ವಸೂಲಿ ಮಾಡಲಾಗುತ್ತಿದ್ದು, ಐವತ್ತು ರೂಪಾಯಿ ಸರ್ಕಾರಿ ಶುಲ್ಕಕ್ಕೆ ಬರೋಬ್ಬರಿ ಇಪ್ಪತ್ತು ಸಾವಿರ ವಸೂಲಿ ಮಾಡಲಾಗುತ್ತಿದೆಯಂತೆ. ಅದರಲ್ಲೂ ಪಂಚಾಯತ್ನ P D O Rashmi, bill collector Subramani ಸೇರಿಕೊಂಡು ಹೊಸ ಖಾತೆ ಮಾಡಲು ಇಪ್ಪತ್ತು ಸಾವಿರ ಲಂಚ ಪಡೆಯುತ್ತಿದ್ದಾರಂತೆ. ಅಲ್ಲಿಗೆ ಹಣ ಪೀಕುವ ಪಿಡಿಒ ರಶ್ಮಿ ಹಾಗೂ ಸುಬ್ರಮಣಿ ಇಡೀ ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯಿತಿಯನ್ನು ಹುಲ್ಲುಗಾವಲಿನಂತೆ ಮಾಡಿಕೊಂಡು ಮೇಯತೊಡಗಿದ್ದಾರೆ. ಇನ್ನು ಈಗಾಗಲೇ ಶ್ರೀನಿವಾಸ್ ಎಂಬುವರಿಂದ ಹಣ ಪಡೆದಿರುವ ಆರೋಪ ಇವರಿಬ್ಬರ ಮೇಲೆ ಎದುರಾಗಿದೆ. ಜೊತೆಗೆ ದೂರವಾಣಿ ಮೂಲಕ ನೇರವಾಗಿ ಸಿಬ್ಬಂದಿ ಹಣ ಕೇಳುತ್ತಿದ್ದು, ಅದರ ಆಡಿಯೋ ಒನ್ ಟಿವಿ ಕನ್ನಡಕ್ಕೆ ದೊರಕಿದೆ. ಒಟ್ನಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಇದೇ ಪಂಚಾಯತ್ನಲ್ಲಿ ಜಾಂಡ ಹೂಡಿರೋ ಪಿಡಿಒ ರಶ್ಮಿ ಪ್ರತಿನಿತ್ಯ ಗ್ರಾಮ ಪಂಚಾಯಿತಿಯಲ್ಲೇ ಸಾವಿರಾರು ರೂಪಾಯಿ ಡೀಲ್ ಕುದುರಿಸುವ ಕಲೆಗಾರಿಕೆ ಕಲಿತುಕೊಂಡು ಭ್ರಷ್ಟ ಹೆಗ್ಗಣವಾಗಿದ್ದಾಳೆ ಅನ್ನೋದು ಸ್ಥಳೀಯರ ಆರೋಪವಾಗಿದೆ.
అవును.
రెండు మా తొమ్మిది ఇది.
మీ ఇది
మా తొమ్మిది ఒకటి, నాది ఒకటి. ఆధార్ కార్డు అవి అంతా ఇచ్చినప్పుడు ఇప్పుడు దాన్ని అట్లా మూసేయండి, ఒకటి అట్లా మూసినా.
సరే. మాట్లాడేది నీరా సున్నా.
హలో సార్, ಹೇಳಿ ಸರ್.
ಮಾಡ್ತೀನಿ
ಖಾತಾ ಮಾಡ್ತಾರೆ.
ఏమన్నా జ్ఞాపకం.
నేను ఫోన్ చేస్తాను.
పోయిసిరా పో.
ಅಂತಂದರೆ ಇಲ್ಲಿ ನೋಡಿ, ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ಇದು. ರೀಪ್ರಿಂಟ್ ಮಾಡಿ ಮಾಡಿಕೊಡ್ಬೇಕಂತಂದರೆ ಎರಡು ಸಾವಿರ ರೂಪಾಯಿಗಳ ಚಾರ್ಜ್ ಮಾಡ್ತಾರೆ. ಸರ್ಕಾರದ ಶುಲ್ಕ ಇರೋದು ಕೇವಲ ಐವತ್ತು ರೂಪಾಯಿ. ಮರುಮುದ್ರಣ ಮಾಡೋದಕ್ಕೆ ಐವತ್ತು ರೂಪಾಯಿ ಮಾತ್ರ ಇರುತ್ತೆ. ಆದರೆ ಈ ಪಂಚಾಯತಿನಲ್ಲಿ ಇಲ್ಲಿನ ಬಿಲ್ ಕಲೆಕ್ಟರ್ ಸುಬ್ರಹ್ಮಣ್ಯ ಅವರ ಹಾಗೂ ಇಲ್ಲಿನ P D O Rashmi Rashmi ಅವರು ಎರಡು ಸಾವಿರ ರೂಪಾಯಿಗಳನ್ನ ಹೊಸದಾದಂಥ ಸರ್ಕಾರ ಶುಲ್ಕವನ್ನು ನಿಗದಿಪಡಿಸಿ ಇವರು ತಗೊಳ್ತಾ ಇರೋಂಥದ್ದು. ಏನು ಹೇಳ್ತಾರೆ ಕೇಳೋಣ.
ಎಲ್ಲ ಕಡೆನೂ
ನೀವು ಹೇಳಿ, ನೀವು ತಗೊಂಡಿರೋರು ನೀವಲ್ಲ ಈಗ.
ಯಾರು ತಗೊಂಡಿದ್ದಾರೆ ಯಾರು ತಗೊಂಡಿದ್ದಾರೆ?
ಹಾಂ,
ಅವ್ರದ್ದೇನೋ ಕಂದಾಯ ಇದ್ದು ಅವ್ರು ಕಟ್ಸ್ಕೊಂಡಿರ್ತಾರೆ ಅಷ್ಟೇ.
ಹ್ಞೂ
ಯಾರು ತಗೊಂಡಿದ್ದಾರೆ ಅಂತ
ವಿಡಿಯೋ ಎಲ್ಲ ಮಾಡಿದ್ದಾನೆ ಮೇಡಮ್ ಆ ಹುಡುಗ ಮಾಡಿ ಸಾರಿ ಎಲ್ಲ.
ನಿಮ್ಮ ಈಗ ನಿಮ್ಮ ಬಿಲ್ ಕಲೆಕ್ಟ್ರು
ಅಲ್ಲ, ಅವ್ರು ಕಂದಾಯದೇನೋ ಕಟ್ ಕಟ್ಸ್ಕೊಂಡಿದ್ದಾರೆ, ತಗೊಂಡಿದ್ದಾರೆ.
ಕಂದ ಅವರು ಕಾಲಲ್ಲಿ ಮಾತಾಡಿರೋದು ರೆಕಾರ್ಡ್ ಇದೆ ನಮ್ಮ ಹತ್ರ. ಇಲ್ಲಿ ಪಂಚಾಯತಿನಲ್ಲಿ ಬಂದು ದುಡ್ಡು ಕೊಟ್ಟಿರೋ ವಿಡಿಯೋನೂ ಇದೆ ನಮ್ಮ ಹತ್ರ. ಅದನ್ನ ಎತ್ಕೊಬಂದು ನಿಮ್ಮ ಡ್ರಾಗ್ ಹಾಕಿರೋದು ವಿಡಿಯೋ ಇದೆ.
ಡ್ರಾಗ್ ಹಾಕಿದ್ರೆ ಏನು ಮಾಡೋದು?
ನೀವು ಎತ್ಕೊಂಡೋಗಿ ಇಟ್ಕೊಳ್ಳಿ ನಿಮ್ಮ ಹತ್ರ ಅಂತ ಹೇಳಿರೋ ವಾಯ್ಸು ಇದೆ.
ತಗೊಂಡೋಗ್ತಾರೆ. ನಮಗೆ ಬೇಡ, ನಿಮ್ಮ ಹತ್ರ ಅವ್ರು ಕೊಟ್ಬಿಡಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ಅಲ್ಲ ಮೇಡಮ್, ಈಗ ಒಂದು ಈ ಸತ್ತನ್ನು ಮರುಮುದ್ರಣ ಮಾಡಿಕೊಡೋದಕ್ಕೆ ಎಷ್ಟು ಫೀಸ್ ತಗೋಬೇಕು?
ಇಲ್ಲಿ ಯಾರು ಇಸ್ಕೊಂಡಿಲ್ಲ, ಅವರು ಕಂದಾಯ ಏನು ಕಟ್ಟಿದ್ದಾರೆ.
ನಾನು ಕೇಳ್ತಾ ಇರೋ ಕ್ವಶನ್ ಇಷ್ಟೇ ಮೇಡಮ್. ಮರು ಮರುಮುದ್ರಣ ಮಾಡೋದಕ್ಕೆ ಮರುಮುದ್ರಣ ಮಾಡೋದಕ್ಕೆ ಎಷ್ಟು ಫೀಸ್ ಇದೆ?
ನಾನು ಏನು ನಾನು ಹೇಳ್ತಿರೋದೇನು, ನಾನು ಏನು ಹೇಳ್ತಿರೋದು, ರಸೀದಿ ಹಾಕ್ಬೇಕು ಅಂದರು ನಿಮ್ಮ ಹತ್ರ ಇಟ್ಕೊಂಡು ಹಾಕಿ
ನಾನು ಈಗ ನಿಮ್ಮ ಹತ್ರ ಬಂದು ಈ ಕ್ವಶನ್ಸ್ ಎಲ್ಲ ಕೇಳೋ ಅವಶ್ಯಕತೆ ಇಲ್ಲ. ನಾನು ಎಲ್ಲಿ ಕೊಡ್ಬೇಕು ಅಲ್ಲಿ ಮಾಡಿದ್ರೆ ಸ ಕರೆಕ್ಟಾಗಿರುತ್ತೆ. ಬಟ್ ಕೇಳ್ತಾ ಇರೋದು ಯಾಕನ್ನೋದನ್ನ ಅರ್ಥ ಮಾಡ್ಕೊಳ್ಳಿ, ಜನರಿಗೆ ಗೊತ್ತಾಗಬೇಕು ವಿಚಾರಗಳು. ಒಂದು ಮರುಮುದ್ರಣ ಮಾಡೋದಕ್ಕೆ ಎಷ್ಟು ಫೀಸ್ ತಗೊಳ್ತೀರಾ ನೀವು?
ಏನೋ ಇದು ಮಾಡ್ತಿದ್ರಿ ಅಂತ. ಮೀಟಿಂಗ್ ನಡೀತಾ ಇದೆಪ್ಪ, ಮೀಟಿಂಗ್ ನಡೀತಾ ಇದೆ.
ಹಾಂ, ಸೊ ಏನಕ್ಕೆ ಮೀಟಿಂಗ್ ನಡೆಯೋಕೆ ನಾವೇನು ಕೇಳಬಾರ್ದಾ?
ಅಲ್ಲ, ಮೀಟಿಂಗ್ ನಡಿಬೇಕಾದ್ರೆ ಹಂಗೆ ನಾವು ಮಾತಾಡೋಂಗಿದ್ಯಾ? ಆದ್ರೂ ಕೂಡ ಏನಪ್ಪ ಅದು ಗಲಾಟೆ ಏನು ಅಂತ ನಾನು
ಸರ್ ಸರ್ ಬರ್ತೀನಿ ಸರ್.
ಹ್ಞೂ
ಮೀಟಿಂಗ್ ಏನಪ್ಪ ಅದು ಅಂತ ನಾನು ಬಂದಿದ್ದೆ ಅಷ್ಟೇ ಆಚೆಗೆ.
ಈಗ ನಾನು ಕೇಳ್ತಾ ಇರೋದಕ್ಕೆ.